ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈಗಾಗಲೇ ನಿಮಗೆ ತಮ್ಮನೇಲಿ ನೋಡಿ ಅರ್ಥ ಆಗಿದೆ ಏನರ ಬಗ್ಗೆ ಮಾತಾಡೋಕ್ಕೆ ಬಂದವ್ರೆ ಅಂತ ಹೇಳಿಬಿಟ್ಟು. ಯೂಟ್ಯೂಬಲ್ಲಿ ಕೆಲವರು ಏನು ಮಾಡ್ತಾ ಇದ್ದಾರೆ, ತಮ್ಮ ಬೇಳೆನ ಬೇಯಿಸ್ಕೊತಾವ್ರೆ. ತಮ್ಮ ಬೇಳೆನ ಬೇಯಿಸ್ಕೊತಾವ್ರೆ ಅಂದರೆ ಅವರು ತಮ್ಮ ಕೆಲಸವನ್ನು ಸಾಧಿಸ್ಕೋತಾವ್ರೆ, ಅವರು ತಮ್ಮ ಸಂಪಾದನೆಯನ್ನು ಜಾಸ್ತಿ ಮಾಡ್ಕೋತಾವ್ರೆ. ಅಂದರೆ ಅವ್ರ ಬುದ್ಧಿಶಕ್ತಿಯನ್ನು ಉಪಯೋಗಿಸ್ಕೊಂಡು ಅವರು ಮಾಡ್ಕೋತಾವ್ರೆ. ನಾವೆಲ್ಲ ಯಾಕೆ ಇಷ್ಟೊಂದು ಮೂರ್ಖರಾಗ್ತಾ ಇದ್ದೀವಿ? ನಮ್ಮ ಬುದ್ಧಿ ಎಲ್ಲೋಗಿದೆ? ಅದನ್ನು ಪ್ರಶ್ನೆ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ನಿಮ್ಮ ಮುಂದೆ ಕೂತಿದ್ದೀನಿ. ಯಾರಿಗೂ ನಾನು ಬೇಜಾರು ಮಾಡಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇಲ್ಲ. ನಮ್ಮ ಬುದ್ಧಿಶಕ್ತಿಗೆ ಪ್ರಶ್ನೆಯನ್ನು ಹಾಕೋದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಒಬ್ಬರು ಯೂಟ್ಯೂಬರು, ಅವರು ಇವಾಗ ತುಂಬ ದೊಡ್ಡ ಯೂಟ್ಯೂಬರು. ಅವರು ಫಸ್ಟು 50,000 ಸಬ್ಸ್ಕ್ರೈಬರ್ ಆಗೋವರೆಗೂ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡಿ ಅವರು ಒಂದು ದೊಡ್ಡ ಹೆಸರನ್ನೇ ತಗೊಂಡ್ರು. ಅವರಿವಾಗ ಇದ್ದಕ್ಕಿದ್ದಂಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಈ ಯೂಟ್ಯೂಬನ್ನು ಒಂದು ಬಿಸ್ನೆಸ್ ಪ್ಲ್ಯಾಟ್ಫಾರ್ಮ್ ಮಾಡ್ಕೊಂಬಿಟ್ಟವ್ರೆ ಕಣ್ರಿ. ಏನು ಸೂಪರಾಗಿ ಯೂಸ್ ಮಾಡ್ಕೋತಾವ್ರೆ ಗೊತ್ತಾ? ಅವರು ಈಗ ಆರೋಗ್ಯ ಪುಡಿ ಮತ್ತು ಬಾರ್ಲಿ ಪುಡಿ ಮತ್ತು ಮತ್ತೊಂದು ಏನಪ್ಪ ಜೀರಿಗೆ ಮತ್ತು ಶುಂಠಿ ಕಷಾಯ ಪೌಡ್ರು, ಈ ರೀತಿ ಕೆಲವು ಉತ್ಪಾದನೆಗಳನ್ನು ಮಾಡಿದ್ದಾರೆ. ಅದನ್ನು ಅವರು ಮಾರ್ಕೋತಾರೆ. ನಮ್ಮಂಥ ಮೂರ್ಖರು ಏನು ಮಾಡ್ತಾಯಿದ್ದೀವಿ, ಅದನ್ನು ತಗೋತಾ ಇದ್ದೀವಿ, ಅವ್ರನ್ನ ಬೆಳೆಸ್ತಾ ಇದ್ದೀವಿ. ಯಾಕ್ರಿ ನಮಗೆ ಮಾಡ್ಕೊಳಕ್ಕೆ ಬರಲ್ವೇನ್ರಿ? ಹಾಂ, ಯೂಟ್ಯೂಬಲ್ಲಿ ಎಷ್ಟು ಬೇಕಣ್ರಿ ನಿಮಗೆ, ಮಾಡ್ಕೋಬೋದಲ್ವ ಅದು ಆ ವಿಡಿಯೋಗಳನ್ನು ನೋಡ್ಬಿಟ್ಟು. ಹ್ಞೂ, ನಮಗೆ ರೆಡಿ ಫುಡ್ ಥರ, ಹಾಂ, ಸ್ಪೂನ್ ಫೀಡಿಂಗ್ ಥರ ಕರೆಕ್ಟಾಗಿ ಅವ್ರು ಕೊಡೋ ಅಂಥದ್ದನ್ನು ನಾವು ತೊಗೊಂಡು ಮಾಡ್ಕೊಂಬಿಡ್ಬೇಕು. ಆಮೇಲೆ ಒಂದು ವಾರದಲ್ಲಿ 15 ದಿನದಲ್ಲಿ 20 kg ಕಡಿಮೆ ಆಗೋಗ್ಬಿಡ್ತೀವಿ ಅಂತ ಹೇಳ್ತಾರೆ. ಸಾಧ್ಯನೇನ್ರಿ? ಯಾರಾದರೂ ಒಂದು ವಾರಕ್ಕೆ 20 kg ಕಡಿಮೆ ಆಗೋಕ್ಕಾಗ್ಬಿಡುತ್ತೇನ್ರಿ? ಯಾಕ್ರಿ ಅವನ್ನೆಲ್ಲ ನಂಬ್ತೀರ ನೀವು? ಹಾಂ, ನಿಮಗೆ ಏನು ಬೇಕು? ಆರೋಗ್ಯವಾಗಿರಬೇಕು ಅಂದರೆ ಆರೋಗ್ಯಯುತವಾದ ತರಕಾರಿ, ಸೊಪ್ಪು, ಕಾಳುಗಳು, ಬೇಳೆಗಳು ಮತ್ತು ರಾಗಿ, ಈ ಥರ ದ್ವಿದಳ ಧಾನ್ಯಗಳನ್ನು ಯೂಸ್ ಮಾಡಿರಿ. ಯಾಕ್ರಿ ನೀವು ಹೆಲ್ದಿಯಾಗಿರಲ್ಲ? ಹಾಂ, 1 ಅವರು ಯೋಗ ಮಾಡಿರಿ, 1 ಅವರ್ ವ್ಯಾಯಾಮ ಮಾಡಿರಿ, ನಿಮ್ಮ ಶರೀರಕ್ಕೆ ಸ್ವಲ್ಪ ಕೆಲಸ ಕೊಡ್ರಿ. ಯಾಕ್ರಿ ದುಡ್ಡನ್ನು ವೇಸ್ಟ್ ಮಾಡ್ಕೋತೀರಾ? ಹೇಳಬೇಕು ಅನ್ನಿಸ್ತು, ಹೇಳಿದ್ದೀನಪ್ಪ, ನಿಮ್ಮ ಇಷ್ಟ. ಮತ್ತು ಇನ್ನು ಒಬ್ಬರು ಯೂಟ್ಯೂಬರು, ಅವರು ಸ್ಟಾರ್ಟಿಂಗಲ್ಲಿ ಬರೀ ಯೂಟ್ಯೂಬೇ ಅಡುಗೆ ಅದು ಇದು ಮಾಡ್ಕೊಂಡು ಯೂಟ್ಯೂಬೇ ಮಾಡ್ಕೊಂಡು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾಯಿದ್ರು. ಆಮೇಲೆ ಏನು ಮಾಡಿದ್ರು, ಇವಾಗ ಅವ್ರದ್ದು ಚಕ್ಲಿ, ಕೋಡ್ಬಳೆ, ಮೈಸೂರು ಪಾಕು, ಬಾದಾಮ್ ಪುರಿ, ಆ ಥರ ಸ್ವೀಟ್ಗಳು. ಏನು ರೀ ಬೆಲೆ?
1 kg 1,000, 1 kg 2,000, ಈ ಥರ ಬೆಲೆ ಕೊಟ್ಬಿಟ್ಟು ನಾವು ತಿನ್ನೋಕ್ಕಾಗುತ್ತೇನ್ರಿ? ಅದನ್ನೇ ತುಪ್ಪದಲ್ಲೇ ಮಾಡ್ತಾರೇನ್ರಿ? ತುಪ್ಪದಲ್ಲೇ ಮಾಡೋಕ್ಕಾಗುತ್ತೇನ್ರಿ? ಕೆ ಜಿಗಟ್ಟಲೆ ತುಪ್ಪ ಹಾಕ್ಬಿಟ್ಟು ಈಗ ತುಪ್ಪ ಎಷ್ಟಿದೆ kg ಅಂತ ನಮ್ಗೆ ಗೊತ್ತಲ್ವೇನ್ರಿ? ಯಾಕ್ರಿ ಹಿಂಗೆ ಮಾಡ್ತೀವಿ? ನಮಗೆ ಎಷ್ಟು ಬೇಕೋ ಸ್ವಲ್ಪ ಪ್ರಮಾಣದಲ್ಲಿ ಯೂಟ್ಯೂಬಲ್ಲಿ ಎಷ್ಟೊಂದು ಚಾನಲ್ಗಳಿವೆ, ನೋಡ್ಕೊಂಡು ನಮ್ಮ ಅಮ್ಮ ಅಪ್ಪ ಅಜ್ಜಿ ಅವರೆಲ್ಲ ಮಾಡ್ತಾ ಇರಲಿಲ್ವೇನ್ರಿ ಮೊದಲು? ನಮಗೇನ್ರಿ ಬಂದಿದೆ? ಯಾಕ್ರಿ ದುಡ್ದಿರೋ, ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನು ವೇಸ್ಟ್ ಮಾಡ್ತಾಯಿದ್ದೀವಿ? ಬೇಡ ಕಣ್ರಿ, ನಾವು ಸ್ವಲ್ಪ ಮಾಡ್ಕೊಳ್ಳೋಣ. ಒಂದು ಲಿಮಿಟಾಗಿದ್ದರೆ ತೊಗೋಬೋದು ಕಣ್ರಿ. ಅಷ್ಟೊಂದು ರೇಟ್ ಕೊಟ್ಟು ಹೇಗ್ರಿ ತೊಗೊಳಕ್ಕಾಗುತ್ತೆ? ನಮ್ಮ ದುಡ್ಡು, ನಮ್ಮ ಗಂಡ ದುಡ್ದಿರೋದು, ನಮ್ಮ ಮಕ್ಕಳು ದುಡ್ದಿರೋದು, ನಾವು ದುಡ್ದಿರೋದು ಯಾರೋ ಉದ್ಧಾರ ಆಗೋಕ್ಕೆ ಯಾಕ್ರಿ ಕೊಡಬೇಕು? ನಮ್ಮನೇನ ನಾವು ಬೆಳೆಸ್ಕೊಳ್ಳೋಣ, ನಾವು ಉದ್ಧಾರ ಆಗೋಣ ಫಸ್ಟು. ಸರಿ, ಇನ್ನೊಬ್ಬರು ಅವರು ಏನು ಮಾಡಿದ್ರು, ಒಂದು 20,000 ಸಬ್ಸ್ಕ್ರೈಬರ್ ಆಗೋವರೆಗೂ ಓಕೆ, ಎಲ್ಲ ಮಾಮೂಲಿ ಥರನೇ ನಡೀತಾ ಇತ್ತು. ತಗೊಳ್ರಿ, ಆ 20,000 ಸಬ್ಸ್ಕ್ರೈಬರ್ ಆಗೋವಾಗೂ ಅವರು ಕೆಲವು ಕನ್ಸನ್ನನ್ನು ಸೃಷ್ಟಿ ಮಾಡಿಕೊಂಡ್ರು. ಕನ್ಸನ್ ಅಂದರೆ ಕರುಣೆ. ನಾನು ಸಿಂಗಲ್ ಪೇರೆಂಟು, ನನಗೆ ಕಷ್ಟ, ನನಗೆ ಮಕ್ಕಳು, ನನಗೆ ಮರಿ, ಅದು ಇದು ಅಂತ ಎಲ್ಲ ಶುರು ಮಾಡ್ಕೊಂಡ್ರು. ಹೆಂಗ ಒಂದು 20,000 ಸಬ್ಸ್ಕ್ರೈಬರನ್ನ ಮಾಡಿಕೊಂಡ್ರು. ಆಮೇಲೆ ಮಾಮೂಲಿ ಸ್ಯಾರಿ ಬಿಸ್ನೆಸ್ನನ್ನು ಶುರು ಮಾಡಿದ್ರು. ಯಾಕ್ರಿ ಪ್ರಪಂಚದಲ್ಲಿ ಬೇರೆ ಯಾರು ಸಿಂಗಲ್ ಪೇರೆಂಟ್ ಇಲ್ವೇನ್ರಿ? ಅವರೇನು ಪ್ರೈವೇಟ್ ಸ್ಕೂಲಿಗೆ ಹೋಗಿ ಟೀಚರ್ಗಳಾಗಿಲ್ವೇನ್ರಿ? ಅವ್ರಿವ್ರ ಮನೆ ಕೆಲಸ ಮಾಡ್ತಾ ಇಲ್ವೇನ್ರಿ? ಗೌರ್ಮೆಂಟ್ ಸ್ಕೂಲಲ್ಲಿ ಅಡುಗೆ ಮಾಡಿಬಿಟ್ಟು ಮಕ್ಕಳನ್ನ ಸಾಕ್ತಾ ಇಲ್ವೇನ್ರಿ? ಸಾಕಲಿ, ಇವ್ರದ್ದು ಒಂದು ಕೆಲಸನೇ, ನಾನೇನಿಲ್ಲ ಅಂತ ಹೇಳ್ತಾ ಇಲ್ಲ. ಅವರು ಮಾರೋ ಅಂಥ ಸೀರೆ ನಿಮಗೆ ಹೋಲ್ಸೇಲ್ ಅಂಗಡೀಲಿ ಸಿಗಲ್ವೇನ್ರಿ? ಚಿಕ್ಕಪೇಟೆ ಗೊತ್ತಿಲ್ವೇನ್ರಿ ನಿಮಗೆ ಹೋಲ್ಸೇಲ್ ಅಂಗಡಿಗಳು? ಇವ್ರು ಮಾರೋಕ್ಕಿನ್ನ ಅರ್ಧ ಬೆಲೆಯಲ್ಲಿ ಸೀರೆ ಸಿಗುತ್ತೆ ಕಣ್ರಿ, ಅರ್ಧ ಬೆಲೆಯಲ್ಲಿ. ಹೋಗ್ರಿ, ದುಡ್ಡು ಯಾಕ್ರಿ ವೇಸ್ಟ್ ಮಾಡ್ಕೊತೀರಾ? ದುಡ್ಡು ದುಡಿಯೋದು ಭಾಳ ಕಷ್ಟ ಕಣ್ರಿ ನಮ್ಮ ಮಿಡಲ್ ಕ್ಲಾಸು ಫ್ಯಾಮಿಲಿಯವರು. ಯಾಕ್ರಿ ವೇಸ್ಟ್ ಮಾಡ್ತೀರಾ? ಏನೋ ಅಪ್ಪ ಹೇಳಬೇಕು ಅನಿಸ್ತು, ಹೇಳಿದ್ದೀನಿ. ಮತ್ತು ಇನ್ನೂ ಒಬ್ಬರು ಇದ್ದಾರೆ, ಅವರು ಹರ್ಬ್ಸ್ ಹಾಕ್ಬಿಟ್ಟು ಏರ್ ಆಯಿಲ್ ಮಾಡ್ತಾರಂತೆ. ಹರ್ಬ್ಸ್ ಹಾಕ್ಬಿಟ್ಟು ಏರ್ ಆಯಿಲು, ಮತ್ತು ಬೇರೆ ಬೇರೆ ದವಸ ಧಾನ್ಯದಿಂದ ಎಲ್ಲ ಹೆಲ್ತ್ ಪೌಡ್ರು ಮಾಡ್ತಾರಂತೆ, ಗಂಜಿ ಮಾಡಿಕೊಂಡು ಕುಡಿಬೇಕಂತೆ. ಅಲ್ಲ ಕಣ್ರಿ, ಏನೇನೋ ಯೂಸ್ ಮಾಡಿ ಮಾಡ್ತಾರೆ. ನಿಮ್ಮ ಶರೀರ ಪ್ರಕೃತಿಗೆ ಅದು ಒಗ್ಗುತ್ತಾ ಇಲ್ವಾ ಅಂತ ನಿಮಗೆ ಗೊತ್ತೇನ್ರಿ?
ತೊಗೊಂಬಿಟ್ಟು ಏನಾನ ಸೈಡ್ ಎಫೆಕ್ಟ್ ಆದರೆ ಯಾರ್ರೀ ಜವಾಬ್ದಾರರು? ಹಾಂ, ಯಾರು ಜವಾಬ್ದಾರು? ನಾವು ಸಣ್ಣ ಆಗಬೇಕು, ಸ್ಲಿಮ್ ಆಗಬೇಕು, ನಾನು ಇನ್ನೂ ಒಂದು ಅಷ್ಟು ವರ್ಷ ಚೆನ್ನಾಗಿ ಕಾಣಬೇಕು ಅಂತ ಹೇಳಿಬಿಟ್ಟು ತೊಗೊಂಡು ಕುಡಿದ್ಬಿಟ್ಟು ಒಳಗಡೆ ಸ್ಟಾರ್ಟಿಂಗಲ್ಲಿ ಏನೂ ಗೊತ್ತಾಗಲ್ಲ, ಆಮೇಲೆ ಏನೋ ಒಂದು ಆಯ್ತಪ್ಪ, ಏನೋ ಒಂದು, ಅದಕ್ಕೆ ಯಾರು ರೀ ಖರ್ಚು ಮಾಡ್ತಾರೆ? ಅದಕ್ಕೆ ಯಾರು ಎಣಗ್ತಾರೆ? ಫಸ್ಟ್ ಆಫ್ ಆಲು ನಾವುಗಳೇ ಸಫರ್ ಪಡಬೇಕಲ್ವೇನ್ರಿ? ಅದೇನು ಡಾಕ್ಟ್ರು ಪ್ರಿಸ್ಕ್ರಿಪ್ಷನ್ ಬರ್ಕೊಟ್ಟವ್ರೇನ್ರಿ, ನೀವು ಈ ಥರ ಹರ್ಬ್ಸ್ಗಳನ್ನ ತೊಗೋಬೋದು, ನೀವು ಇದನ್ನು ಮಾಡ್ಬೋದು, ನಿಮಗೇನು ಆಗಲ್ಲ ಅಂತ? ನಿಮ್ಗೇನಾನ ಗೊತ್ತೇನ್ರಿ ನಿಮ್ಮ ಹೆಲ್ತ್ ಬಗ್ಗೆ, ನಿಮ್ಮ ಶರೀರದ ಬಗ್ಗೆ? ಹಾಂ, ನೋಡಿರಿ, ಯೋಚನೆ ಮಾಡಿರಿ. ನಮ್ಮ ದುಡ್ಡನ್ನು ನಾವು ಬೇರೆಯವರು ಉದ್ಧಾರ ಮಾಡೋಕ್ಕೆ ಕಳ್ಕೊಂಡು, ನಮ್ಮ ಆರೋಗ್ಯನೂ ಕಳ್ಕೊಂಡು ಯಾಕ್ರಿ ಒದ್ದಾಡಬೇಕು? ಏನೋ ಅಪ್ಪ ಹೇಳಬೇಕು ಅಂತೂ ಹೇಳಿದ್ದೀನಿ, ನಿಮ್ಮಿಷ್ಟ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನಿಸುತ್ತೆ. ಇಷ್ಟ ಆಗಿದ್ದರೆ ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಮುಂದಿನ ವಿಡಿಯೋದಲ್ಲಿ. ನಮಸ್ತೆ.